ರಿಪೋರ್ಟ್
ಹೇಗಿದ್ದೀರಾ ನಿಂಗಮ್ಮ?
ತುಂಬ ನೋವು ಡಾಕ್ಟರ್.
ಹ್ಞೂ ಆಪ್ರೇಷನ್ ಮಾಡಿಸ್ಬೇಕು ನಿಂಗಮ್ಮ, ಯೂಟ್ರಸ್ ತೆಗೆಸ್ಬೇಕಾಗುತ್ತೆ.
ಡಾಕ್ಟ್ರೆ, ಗರ್ಭಕೋಶ ತೆಗಿಬೇಕು ಅಂದ್ರೆ ಹೇಗಾಗತ್ತೆ ಡಾಕ್ಟ್ರೆ? ಅದಕ್ಕೆ ತುಂಬ ಖರ್ಚಾಗತ್ತಲ್ವಾ? ನಾವು ತುಂಬ ಬಡವರು ಡಾಕ್ಟರ್. ನಮ್ಮ ಯಜಮಾನ್ರು ಹಾರ್ಟ್ ಪೇಷಂಟು, ಮನೇಲಿರ್ತಾರೆ. ಮಗ ಜವಾಬ್ದಾರಿನೇ ಇಲ್ಲದೆ ಇರೋನು
ಸಮಾಧಾನ. ಈಗ ಮಾಡಿಸಿಲ್ಲ ಅಂದರೆ ಬೇರೆ ವಿಧಿನೇ ಇಲ್ಲ, ನಿಮಗೆ ತೊಂದರೆ ಆಗುತ್ತಲ್ವಾ?
ಡಾಕ್ಟರ್. ಹಂಗೋ ಹಿಂಗೋ ಇವತ್ತು ತನಕ ಒಂದು ಹದಿನೈದು ಇಪ್ಪತ್ತು ಸಾವಿರ ನಾನು ದುಡ್ದಿಟ್ಟಿದ್ದೀನಿ. ನನ್ನ ಸೇವಿಂಗ್ ಅಷ್ಟೇ ಡಾಕ್ಟ್ರೆ.
ನಾ
ಹೆಂಗೆ ನಾನು ಆಪರೇಷನ್ ಮಾಡಿಸ್ಲಿ
ಸಮಾಧಾನ ಮಾಡ್ಕೊಳ್ಳಿ ನಿಂಗಮ್ಮ. ಸರಿ,
ಡಾಕ್ಟ್ರೆ? ಮಾತ್ರೆ ಕೊಡಿ, ನಾನು ಮಾತ್ರೆ ತಗೊಳ್ತೀನಿ.
ಮೆಡಿಸಿನ್ ಎಲ್ಲ ಕೊಡೋಂಗಿದ್ರೆ ನನಗೆ ಹೇಳ್ತಿದ್ನ ಆಪ್ರೇಷನ್ ಮಾಡಿಸ್ಬೇಕು ಅಂತ. ಇಲ್ಲ ನಿಂಗಮ್ಮ, ತುಂಬ ಕ್ರಿಟಿಕಲ್ ಹೊಟ್ಟೋಗಿದೆ. ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ಆಗುತ್ತೆ.
ಮತ್ತೆ ಹೇಗೆ ಡಾಕ್ಟರ್? ಏನಾದರೂ ಮಾಡಿ ಡಾಕ್ಟರ್.
ನಾನೇನು ಮಾಡಲಿ ನಿಂಗಮ್ಮ, ಇಲ್ಲೂ ಕೂಡ ಅಂಥ ವ್ಯವಸ್ಥೆಗಳಿಲ್ಲ. ಸರಿ, ನನಗೆ ಎರಡು ಸಂಸ್ಥೆಗಳು ಗೊತ್ತಿವೆ, ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸುರಕ್ಷಾ ಸೇವಾ ಸಂಸ್ಥೆ ಅಂತ. ಅವ್ರ ಹತ್ರ ಮಾತಾಡ್ತೀನಿ. ನಿಮ್ಮಂಥ ಕಷ್ಟದಲ್ಲಿರೋರ್ಗೇನೆ ಹೆಲ್ಪ್ ಆಗಲಿ, ಸಹಾಯ ಆಗಲಿ ಅಂತ ತುಂಬಾ ಶ್ರಮಪಟ್ಟು ಯೋಜನೆಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಅವ್ರ ಹತ್ರ ಮಾತಾಡ್ತೀನಿ. ಒಳ್ಳೆ ಆಸ್ಪತ್ರೆಯಲ್ಲಿ ಕಡಿಮೆ ವೆಚ್ಚದಲ್ಲಿ ನಿಮಗೆ ಆಪ್ರೇಷನ್ನ ಮಾಡಿಸ್ಕೊಡ್ತಾರೆ, ಆಯಿತಾ?
ಸರಿ ಡಾಕ್ಟರ್,
ನೀವು ನಾಳೆನೇ ಹೋಗಿ ರಿಜಿಸ್ಟರ್ ಮಾಡಿಸ್ಕೊಳ್ಳಿ, ಆಯಿತಾ? ಅವ್ರು ನಿಮಗೆ ಆಪ್ರೇಷನ್ಗೆ ಸಹಾಯ ಮಾಡ್ತಾರೆ. ಹ್ಞೂ ತೊಗೊಳ್ಳಿ.
ಸರಿ ಡಾಕ್ಟರ್, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನಾನು ಯಾವತ್ತೂ ಮರೆಯಲ್ಲ. ನಮ್ಮಂಥ ಬಡವರಿಗೆ ನೀವು ತುಂಬ ಹೆಲ್ಪ್ ಮಾಡ್ತಾ ಇದ್ದೀರ. Thank you doctor.